ಉಷ್ಟು ಕುಡ್ದು ಬಿಡೋದು ಇಲ್ಲೆಲ್ಲಿ ಕುಡಿ ಬೇಡ ಬೇಡ ಉಷ್ಟು ಕುಡಿ ಕುಡಿ ತಂಗಿ ನಾ ಇವ ನಾವು ಊಟ ಮಾಡಿ ಬಂದೀವಿ ನೀ ಕುಡಿ ಬೇಡವಾ ನೀವು ಊಟ ಮಾಡ ಮೂರು ದಿನ ಹುಡುಕಿತ್ತು ಬೇ ಅವ್ ನೀನು ಯಾರ ಲಕ್ಷ್ಮಿ ಹೌದಣ್ಣ

ನೀಲಮ್ಮ ಆಕೆ ಏನಂತಲ್ಲ ಮತ್ತೆ ಇಲ್ಲಿ ಬಂದ ನಾ ಹಂಗ ಕೇಳ್ತೇವೆ ಈಗ ನಿನ್ನ ಮೊದ್ಲಾಗಿದ್ದಲ್ಲ ನೀವ್ ಹೆಂಗ ಬಿದ್ದ ಹಾ ಹೇಳ ಅಲ್ಲಿ ನಾಲ್ಕು ಗಂಟೆ ಕಾಯಿ ಎಸ್ರು ಆತ್ರಿ ಬಂದ್ರಿ ಅವ್ರೇಕ ಕಾಲ್ ಮಾಡ್ದು ಕಸ ಬಿಡಬೇಕಂತಂದು ಕಸ ಬಿಳಿ ಹಿಡ್ಕಂದ್ರಿ ಕಾಲ್ ಮಾಡಿದ್ರಿ ಅಲ್ಲಿಂದ ಕಸಲಪ್ಪಳಿದ್ದ ಒಂದ್ ಹೆಣ್ಮಗಳು ಬಂದ್ರಿ ಹೆಣ್ಮಗಳು ಬಂದು ನನ್ ಕುದಿ ಹಿಡ್ಕೊಂಡ್ರಿ ಎದಕ್ ರೀ ಅಂತಂದ್ರಿ ನಂಗ ನೀ ಬೇಕಂದ್ರ ನಾನೇ ಬೇಕವನಗ ಬಂಗಾರ ಬೇಕಾ ಬೆಳಿಬೇಕಾ ಅಂತ ಅಂದ್ ನನ್ಗ ಏನೇನು ಬೇಡ ನನ್ ಬೇಕಂದ್ರು ತಡೆಯಾಗ ನಂಗ್ ಗಾಂಡದನ ಒಳಗ ಹೇಳ್ಬೇಕು ನಾನು ಅಯ್ಯ ಹೋಗ್ಬೇಡ ನೀನು ಇಲ್ಲೇ ಬಾ ನೀನು ಅಂತಂದು ಕುತಿ ಹಿಡ್ಕೊಂಡು ಅಲ್ಲಿ ಬಾಗುಟ ಹೋಗಿ ಕುತಿ ಹಿಡ್ಕೊಂಡು ಹಿಂಗ ಬಗ್ಗಿಸಿ ಅದನ್ನ ಹಾಕಿ ಬಂದ್ರಿ ಅವ್ ಬಂದ್ ಎಚ್ಚರ ಹಾಕೊಂಡ್ರಿ ಮತ್ತೆ ನಾವು ಓತಂದ್ರ ಬರ್ತಾನ ನಿಂದಕ ಅದನ್ನ ಹಾಕಿ ಬಾಳಂತ ಅಂದ್ರಿ ಮತ್ತೆ ಕದ ಹಾಕಿ ಕದ ಹಾಕಿ ಮತ್ತೆ ಏನಾರ ಕಟ್ಟಿದ್ದೇನಕ್ಕ ಇದನ್ರಿ ಅರ್ಬಿ ಅರ್ಬಿನ ಏನ ಕಟ್ಟಿ ಇಲ್ರಿ ಮತ್ತೆ

கால ஒன் பல்கால அது ஒஜ் அல்வே முதுக்கி நீர் முந்திரி

ಕಣ್ಣು ಮುಚ್ಚಿ ಕುತ್ತಿ ಹಿಡ್ಕೊಂಡ್ರಿ ಕುತ್ತಿ ನನಗೆ ನನ್ಗೆ ಯಾಕೆ ಬೇಕು ನನ್ಗೆ ಯಾಕೆ ಬಾ ನೀನು ಅಂತ ನೀನು ಕರ್ಕೊಂಬಂದ್ರಿ ಕರ್ಕೊಂಬಂದ ಯಾವ ಎಲ್ಲಿ ನಿಂತು ಬಿಸಿಲ್ಲ ಎಲ್ಲೆಲ್ಲ ಒಳ್ಳೆ ಮುಂಜಾನೆ ನಿಂಗೆ ಬೆಳಕುತ್ತ ಅಲ್ಲವ ಇಲ್ಲಿ ಬಂದಿಂದ ನಿನಗ ಎಷ್ಟನೇ ದಿನಕ್ಕೆ ಅವರು ಬಂತು ಮಳೆ ಮಳೆ ಮರದಿನ ಅವರು ಬಂದ್ರೆ ಅವತ್ತ ಮತ್ತೆ ಯಾಕೋ ಕೂಗಬಾರ್ದು ನೀನು ಕೂಗಿನ್ರಿ ಹಾ ನಿನ್ ಯಾರು ಯಾರು ನೀನು ಕೂಗಿದ್ದು ಕೇಳಿಲ್ಲ ಅವ್ರಿಗೆ ಇವತ್ತು ನಿನ್ನ ಹಣಕ್ಕೆ ಬಂದು ಯಾರು ನೋಡಿದ್ರು ನಿನಗೆ ಯಾರ ಇಲ್ಲ ಅಂತ ಮತ್ತೆ ಅವ್ರು ದೂರ ಹೌದಲ್ಲ ಹ್ಮ್ ಈಗ ಆತ ಮ್ಯಾಕ್ ಹೋಗ ನಾ ಯಾವ ಹಾ ಹ್ಮ್ ಜ್ಯೂಸ್ ಕೊಡ್ಬಿಡಿದ